ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ ಹಾಗೂ ಪಾಕ್ ನಡುವಿನ ಉದ್ವಿಗ್ನತೆ ಈಗ ಯುದ್ಧದ ಬಾಗಿಲಿಗೆ ಬಂದು ನಿಲ್ತಾ ಇದೆ. PM Narendra Modi ಭಾರತೀಯ ಸೇನಾಪಡೆಗಳಿಗೆ ವಾಯುಸೇನೆ, ನೌಕಾಪಡೆ ಮತ್ತು ಭೂಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟ ಬೆನ್ನಲ್ಲೇ Pakistan ನಡುಗೋಕೆ ಶುರುವಾಗಿದೆ. ಪಾಕ್ನ ಇನ್ಫಾರ್ಮೇಷನ್ ಮಿನಿಸ್ಟರ್ ಅತಾವುಲ್ಲಾ ತರಾರ್ ದಿಢೀರ್ ಸುದ್ದಿಗೋಷ್ಠಿ ಮಾಡಿದ್ದಾರೆ. ಬೆಳಗಿನ ಜಾವ 2:30ಕ್ಕೆ ಸುದ್ದಿಗೋಷ್ಠಿ ಕರೆದು ಭಾರತದ ಮೇಲೆ ದೊಡ್ಡ ಆರೋಪ ಮಾಡಿದ್ದಾರೆ. ಭಾರತ ಮುಂದಿನ 24ರಿಂದ 36 ಗಂಟೆಗಳ ಒಳಗೆ ಪಾಕ್ ಮೇಲೆ ದಾಳಿ ಮಾಡೋ ಸಾಧ್ಯತೆ ಇದೆ, ಇದರ ಬಗ್ಗೆ ನಮಗೆ ನಿಖರವಾದ ಗುಪ್ತಚರ ಮಾಹಿತಿ ಸಿಕ್ಕಿದೆ ಅಂತ ಪಾಕ್ ಹೇಳಿದೆ. ಕೆಲವೊಂದ್ಸಲ ಏನಾಗುತ್ತೆ, ಭಾರತದಲ್ಲಿ ನಮ್ಮ ನಮ್ಮಲ್ಲೇ ಒಗ್ಗಟ್ಟಿರೋದಿಲ್ಲ. ಅದು ಫೇಕು, ಇದು ಫೇಕು, ಅದು ಹಂಗಿಲ್ಲ, ಅದು ಹಿಂಗಿಲ್ಲ, ಈ ಥರ ಉಡಾಫೆಯ ಒಂದು ಧೋರಣೆ ಕೂಡ ನಮ್ಮಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಆದರೆ ಇದು ಈ ಹೇಳಿಕೆ ಕೊಟ್ಟಿರೋದು ಪಾಕ್ನ ಇನ್ಫಾರ್ಮೇಷನ್ ಮಿನಿಸ್ಟರ್ 24ರಿಂದ 36 ಗಂಟೆಗಳ ಒಳಗೆ ಪಾಕ್ ಮೇಲೆ ಭಾರತ ದಾಳಿ ಮಾಡಬಹುದು ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ನಾವಿದನ್ನು ಸಮರ್ಥವಾಗಿ ಎದುರಿಸಿ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಭಾರತದಲ್ಲಿ ಸೇನೆಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟ ಬೆನ್ನಲ್ಲೇ ಆ ಹೇಳಿಕೆ ಬಂದಿದೆ. ಅಲ್ಲದೆ ಈ ರೀಜನ್ನಲ್ಲಿ, ಈ ಪ್ರದೇಶದಲ್ಲಿ ಏನಾದರೂ ಗಂಭೀರ ಪರಿಣಾಮಗಳಾದರೆ ಭಾರತವೇ ಹೊಣೆ ಅಂತ ಭಾರತದ ಮೇಲೆ ಬ್ಲೇಮ್ ಮಾಡಿದ್ದಾರೆ. ಅಲ್ಲದೆ Pahalgam ದಾಳಿ ಬಗ್ಗೆ ನ್ಯೂಟ್ರಲ್ ಕಮಿಷನ್ನಿಂದ ಪಾರದರ್ಶಕ ತನಿಖೆ ಆಗಬೇಕು, ಆಗಲೇ ಸತ್ಯ ಹೊರಬರುತ್ತೆ ಅಂತ ಹೇಳಿದ್ದಾರೆ. Pahalgam ದಾಳಿ ವಿಚಾರದಲ್ಲಿ ಸೇನಾ ಕಾರ್ಯಾಚರಣೆ ಆಗೋ ಸಂಬಂಧ ಮಂಗಳವಾರ ಸಾಲು ಸಾಲು ಸಭೆ ನಡೆದಿತ್ತು. ನಿನ್ನೆ ಸಂಜೆ PM Modi 3 ಸೇನೆಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಪಾಕ್ ಮಿನಿಸ್ಟರ್ ಈ ರೀತಿ ಹೇಳಿದ್ದಾರೆ. ಇಷ್ಟೆಲ್ಲ ಈಗ ಆಲ್ರೆಡಿ Pakistan ರಾಜಧಾನಿ ಇಸ್ಲಾಮಾಬಾದ್ ಮತ್ತು Lahore ನಲ್ಲಿ ನೋ ಫ್ಲೈ ಝೋನ್ ಘೋಷಿಸಲಾಗಿದೆ. ಇವೆರಡು ಪ್ರದೇಶಗಳ ಮೇಲೆ ಯಾವುದೇ ವಿಮಾನ ಹಾರಾಟ ಮಾಡೋ ಹಾಗಿಲ್ಲ. ಮೇ 2ರ ತನಕ ಇದು ಜಾರಿಯಲ್ಲಿರುತ್ತೆ ಅಂತ ಪಾಕ್ ಸರ್ಕಾರ ಘೋಷಣೆ ಮಾಡಿದೆ. ಸೊ ಸ್ನೇಹಿತರೆ, ಯುದ್ಧ ಇವತ್ತಾಗತ್ತಾ ನಾಳೆ ಆಗತ್ತಾ ಅದು ವಿಚಾರ ಅಲ್ಲ. ಇಲ್ಲಿ ಭಾರತ ಎಸ್ಕಲೇಟ್ ಅಂತೂ ಮಾಡ್ತಾ ಇದೆ. ಅದು Pakistan ವನ್ನು ಹೆದರಿಸಿ ಫುಲ್ ನರ್ವಸ್ ಮಾಡೋಕ, ಪಾಕ್ ಸೇನೆ ಮೇಲೆ, ಅಲ್ಲಿನ ಅಸೀಂ ಮುನೀರ್ ಮೇಲೆ ಜನರು ಎಗರಿ ಕ್ಯಾಕರಿಸಿ ಆತನೇ ಉಗಿಬೇಕು, ಸುಮ್ಮನೆ ನೀನು ಯುದ್ಧ ಮಾಡೋಕ್ಕೆ ಸಿಚುವೇಶನ್ ಕ್ರಿಯೇಟ್ ಮಾಡಿದೆಯಲ್ಲ, ನೋಡಲ್ಲಿ ಭಾರತ ಏನು ಮಾಡ್ತಿದೆ ಅಂತ ಮುನೀರಿಗೆ ಜನ ಬೈಬೇಕು, ಆ ರೀತಿ ಮಾಡೋಕ, ಮುನೀರ್ ತಲೆದಂಡ ಆಗೋಕೆ ಪ್ರೆಷರ, ಅದು ನಮಗಿನ್ನೂ ಐಡಿಯಾ ಇಲ್ಲ. ಅದನ್ನು ಇನ್ನೂ ಕೂಡ ಬಹಿರಂಗಪಡಿಸಿಲ್ಲ ಭಾರತ ತನ್ನ ಮುಂದಿನ ನಡೆ ಏನು ಅಂಥೇಳಿ. ಇಂಥ ವಿಚಾರದಲ್ಲಿ ಮುಂಚೆನೇ ಅನೌನ್ಸ್ ಮಾಡಿಕೊಂಡು ಕೂಡ ಮಾಡೋದಿಲ್ಲ. ಕಣ್ಣಿಗೆ ಕಾಣಿಸ್ತಿರೋದೇನು, ಭಾರತ ಸಿವಿಯರ್ ಆಗಿ ಎಸ್ಕಲೇಟ್ ಮಾಡ್ತಾ ಇದೆ. Back to back, back to back ಒಂದೊಂದೇ ಎಸ್ಕಲೇಷನ್ ಲ್ಯಾಡರ್ನಲ್ಲಿ ಮೇಲಕ್ಕೆ ಭಾರತ ಹೋಗ್ತಾ ಇದೆ. ಇದನ್ನು ನೋಡಿ Pakistan ನರ್ವಸ್ ಆಗಿದೆ. ಪಾಕ್ ರಕ್ಷಣಾ ಸಚಿವ ಏನು ಹೇಳಿದಾರೆ ಗೊತ್ತಾ? Indian military incursion is imminent. ಇದು ಪಾಕ್ ರಕ್ಷಣಾ ಸಚಿವರ ಹೇಳಿಕೆ. ಭಾರತ ಯಾವುದೇ ಸಮಯದಲ್ಲಿ ನಮ್ಮ ಒಳಗಡೆ ನುಗ್ಗಬಹುದು ಅನ್ನೋ ಹೇಳಿಕೆ ಅವರು ಕೊಟ್ಟಿದ್ದಾರೆ. ಅದಾದಮೇಲೆ ನೀವು ಆರಂಭದಲ್ಲಿ ನೋಡಿದ್ರಿ ಪಾಕ್ನ ಇನ್ಫಾರ್ಮೇಷನ್ ಮಿನಿಸ್ಟರ್ ಹೇಳಿಕೆ.
ಅಂದರೆ ನಾವು ಎಸ್ಕಲೇಟ್ ಮಾಡ್ತಿರೋ ರೀತಿಯನ್ನು ನೋಡಿ ಅವರು ಆ ರೀತಿ ಗಲಿಬಿಲಿಯಾಗಿದ್ದಾರೆ, ಆ ರೀತಿ ಅದನ್ನು ಪರ್ಸೀವ್ ಮಾಡ್ತಿದ್ದಾರೆ. ಆ ಮೂಲಕ Pakistan ವನ್ನು ಗಡಿಬಿಡಿ ಮಾಡುವಲ್ಲಿ, ಗಲಿಬಿಲಿ ಮಾಡುವಲ್ಲಿ, ಓ ಭಾರತ ನುಗ್ಗೇ ಬಿಡುತ್ತೆ, ನಾವು ಹಾರಿಸ್ಬೇಕು, ನಾವು ತಗೊಂಡು ಹೋಗಬೇಕು, ನಾವು ರೆಡಿ ಆಗಬೇಕು ಅನ್ನೋ ಪ್ರೆಷರನ್ನು ಅವ್ರ ಮೇಲೆ ಕ್ರಿಯೇಟ್ ಮಾಡುವಲ್ಲಿ ಭಾರತ ಇದುವರೆಗಿನ ಎಸ್ಕಲೇಷನ್ನಲ್ಲಿ ಯಶಸ್ವಿಯಾಗಿದೆ. ಆದರೆ ಯುದ್ಧ ಆಗುತ್ತಾ ಅಥವಾ ಸಣ್ಣ ಪ್ರಮಾಣದ ಬಾರ್ಡರ್ ಕಾನ್ಫ್ಲಿಕ್ಟ್ ಆಗುತ್ತಾ ಅಥವಾ ಲಿಮಿಟೆಡ್ ಸ್ಟ್ರೈಕ್ಸ್ ಆಗುತ್ತಾ, ಸರ್ಜಿಕಲ್ಲೋ ಅಥವಾ ಈ ಏರ್ ಸ್ಟ್ರೈಕೋ ನೇವಲ್ ಸ್ಟ್ರೈಕೋ ಆ ಥರದ್ದು ಏನಾರು ಮಾಡ್ತಾರಾ, ಅದು ನಾವು ಬಹಿರಂಗವಾಗಿ ಮುಂಚೆನೇ ಊಹೆ ಮಾಡಿ ಡಿಬೇಟ್ ಮಾಡೋ ವಿಚಾರ ಅಲ್ಲ. ಪಾಸಿಬಿಲಿಟೀಸ್ ಅಷ್ಟೇ ನಾವು ಹೇಳ್ಬೋದು, ಆದರೆ ಹಿಂಗೆ ಆಗುತ್ತೆ ಅಂತ ಮುಂಚೆನೇ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ಯಾರಿಗೂ ಗೊತ್ತಿಲ್ಲ ಅಲ್ಲಿ ಪ್ಲಾನ್ ಮಾಡ್ತಿರುವಂತಹ ಭಾರತದ ಡಿಫೆನ್ಸ್ ವಲಯದ ಟಾಪ್ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳನ್ನು ಬಿಟ್ಟರೆ. ಅತ್ತ ಗಡಿಯಲ್ಲೂ ಕೂಡ ತೀವ್ರ ಉದ್ವಿಗ್ನತೆ ಇದೆ. ನಿರಂತರ 6ನೇ ದಿನ ಅಂದರೆ ಮಂಗಳವಾರ ರಾತ್ರಿ ಕೂಡ LoC ಉದ್ದಕ್ಕೂ ಹಲವು ಪ್ರದೇಶಗಳಲ್ಲಿ ಪಾಕ್ ಸೇನೆ ಗುಂಡು ಹಾರಿಸಿದೆ. ಇದಕ್ಕೆ ನಮ್ಮ ಯೋಧರು ಕೂಡ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ರಾಜೌರಿ ಜಿಲ್ಲೆಯ ನೌಶೆರಾ, ಸುಂದರ್ಬನಿ ಹಾಗೂ ಜಮ್ಮು ಭಾಗದ ಪರ್ಗ್ವಾಲ್ ಮತ್ತು ಅಖ್ನೂರ್, ಬಾರಾಮುಲ್ಲಾ, ಕುಪ್ವಾರಾ ಬಾರ್ಡರ್ನಲ್ಲೂ ಕೂಡ ಘಟನೆಯಾಗಿದೆ. ಇದರ ಬೆನ್ನಲ್ಲೇ ಭಾರತ Jammu Kashmir ಗಡಿಯಲ್ಲಿ ಇನ್ನಷ್ಟು ಬಿಗಿ ಭದ್ರತೆಯನ್ನು ನಿಯೋಜಿಸ್ತಾ ಇದೆ. ಪಾರ್ಗ್ವಾಲ್ ಸೆಕ್ಟರ್ನಲ್ಲಿ ಹೆಚ್ಚಿನ BSF ಸಿಬ್ಬಂದಿಯನ್ನು ಹಾಕಲಾಗಿದೆ. ಅಲ್ಲದೆ ಸದ್ಯದ ಗಡಿ ಪರಿಸ್ಥಿತಿ ಬಗ್ಗೆ Director General of Military Operation DGMOಸ್ಗೆ ಅವರ ಕೆಳಗಿನ ಸೇನೆಯ ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇದ್ದಾರೆ. ಇನ್ನು ಗಡಿಯಲ್ಲಿ ಪಾಕ್ 20 ಪೋಸ್ಟ್ಗಳು ಕದನ ವಿರಾಮ ಉಲ್ಲಂಘನೆ ಮಾಡಿರೋ ಕುರಿತಾಗಿ ವಿಡಿಯೋ ಹಾಗೂ ಇಮೇಜಸ್ ಅನ್ನ ಭಾರತೀಯ ಸೇನೆ ಕ್ಯಾಪ್ಚರ್ ಮಾಡಿ ಅದನ್ನು ಇಟ್ಕೊಂಡಿದೆ. ಈ ಬಗ್ಗೆ ರಾಷ್ಟ್ರೀಯ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಇನ್ನೊಂದು ಕಡೆ Pahalgam ದಾಳಿ ಸಂಬಂಧ ಪಾಕ್ನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಈಗ ಎಚ್ಚರಗೊಂಡಿದ್ದಾರೆ. ಭಾರತಕ್ಕೆ ಪಾಠ ಮಾಡಿದ್ದಾರೆ. Pahalgam ದಾಳಿಯಲ್ಲಿ ಮೃತಪಟ್ಟ ಕುಟುಂಬಗಳಿಗೆ ಸಂತಾಪ ಸೂಚಿಸ್ತೀನಿ ಅಂತ ಹೇಳಿದ್ದಾರೆ. ಆದರೆ ದಾಳಿ ಬಗ್ಗೆ ಸರಿಯಾಗಿ ತನಿಖೆ ನಡೆಸದೆ Modi ಸರ್ಕಾರ ಪಾಕ್ ಮೇಲೆ ಆರೋಪ ಮಾಡಬಾರದು, ಪಾಕ್ ಶಾಂತಿ ಬಯಸುತ್ತೆ, ಅದನ್ನು ನಮ್ಮ ಹೇಡಿತನ ಅಂತ ತಪ್ಪಾಗಿ ಭಾವಿಸಬೇಡಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅತ್ತ Pakistan ದ ಹಾಲಿ ವಿದೇಶಾಂಗ ಸಚಿವ, ಈ ಮುಂಚೆ Pakistan ದ ಹಣಕಾಸು ಮಂತ್ರಿಯಾಗಿ ದೇಶವನ್ನೇ ಲಗಾಡಿ ಎತ್ತಿದ್ದ ಇಶಕ್ ದರ್ ಮತ್ತೆ ಭಾರತದ ವಿರುದ್ಧ ಮಾತನಾಡಿದ್ದಾರೆ. Pakistan ಭಾರತದ ಮೇಲೆ ಮೊದಲು ದಾಳಿ ಮಾಡಲ್ಲ, ಆದರೆ ಭಾರತ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಸುಮ್ಮನಿರೋದಿಲ್ಲ, ನಮಗೂ ದಾಳಿ ಮಾಡೋಕೆ ಹಕ್ಕಿರುತ್ತೆ, ಭಾರತದ ಮೇಲೆ ಪ್ರತೀಕಾರ ತೀರಿಸ್ಕೊಳ್ತೀವಿ, ಟಿಟ್ ಫಾರ್ ಟ್ಯಾಟ್ ದಾಳಿಯಾಗುತ್ತೆ ಅಂತ ಹೇಳಿದ್ದಾರೆ. ಈ ಮೂಲಕ Pakistan ನಾಯಕರ ಈ back to back back to back ಹೇಳಿಕೆಗಳು ಮುಂದುವರಿತಾ ಇದ್ದಾವೆ. ಭಾರತ ಒಂದೇ ಒಂದು ಹೇಳಿಕೆಯನ್ನು ಆಕ್ರಮಣಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿಲ್ಲ, ಪಾಕ್ ಮೇಲೆ ಆಕ್ರಮಣ ಮಾಡ್ತೀವಿ ಅಂತ ಕೊಟ್ಟಿಲ್ಲ, ಅಥವಾ ಆ ರೀತಿ ಬಾರ್ಡರ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವ್ರ ಕಡೆ ತಿರುಗಿಸಿಬಿಟ್ಟು ನಾವೇನು ಕ್ಷಿಪಣಿಗಳನ್ನು ನಿಲ್ಲಿಸಿದೀವಿ ಅಂತಲೂ ಕೂಡ ನಾವೇನು ಬಾಯ್ಬಿಟ್ಟು ಅವರಿಗೆ ಹೇಳಲಿಲ್ಲ. ನಾವು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಅಷ್ಟೇ ಮಾಡ್ತಿರೋದು. ಆ ಮೀಟಿಂಗ್ಗಳನ್ನು ನೋಡಿನೇ ಇವರು ಇಷ್ಟೊಂದು ಗಾಬರಿ ಆಗಿದ್ದಾರೆ ಪಾಕಿಗಳು. ಮತ್ತೊಂದು ಕಡೆ ಭಾರತೀಯ ನೌಕಾಪಡೆ ಮತ್ತೆ Pakistan ದ ಎದೆ ಮೇಲೆ ಸವಾರಿ ಮಾಡೋಕೆ ನಿಂತ್ಕೊಂಡಿದೆ. ಕಳೆದ ಒಂದು ವಾರದಿಂದ ಮಿಸೈಲ್ ಟೆಸ್ಟ್ಗಳನ್ನು ಬ್ಯಾಕ್ ಟು ಬ್ಯಾಕ್ ಮಾಡಿ INS ವಿಕ್ರಾಂತನ್ನು ಕೂಡ ನಿಯೋಜನೆ ಮಾಡಿ ಭಾರತದ ನೌಕಾಪಡೆ ವಾರ್ನಿಂಗ್ ಕೊಡ್ತಿತ್ತು. ಈಗ ಮತ್ತೆ ಒಂದಷ್ಟು ಫೋಟೋಸನ್ನು ಶೇರ್ ಮಾಡಿ ಪವರ್ಫುಲ್ ಕ್ಯಾಪ್ಷನ್ ಹಾಕಿದೆ. ಭಾರತದ ನೌಕಾಪಡೆ ಸದೃಢವಾಗಿದೆ, ನಮಗೆ ಯಾವ ಮಿಷನ್ ಕೂಡ ದೂರ ಇಲ್ಲ, ಸಾಗರ ತೀರವು ನಮಗೆ ಯಾವುದು ಕೂಡ ಓ ತುಂಬ ವಿಶಾಲ ಆಯಿತು ಅಂತ ನಮಗೆ ಯಾವ ಸಾಗರನೂ ಅನ್ಸಲ್ಲ. ಅಂದರೆ Pakistan ನಮ್ಮ ಕಣ್ಣಳತೆಯಲ್ಲೇ ಇದೆ, we are blue water navy ಅನ್ನೋ ಥರದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅವರ ಕರಾವಳಿಯಲ್ಲಿ ಕಾರ್ಯಾಚರಣೆ ಮಾಡೋದು ನಮಗೆ ದೂರನೂ ಅಲ್ಲ, ಅವರ ಕರಾವಳಿ ದೊಡ್ಡದೂ ಅಲ್ಲ, ಉಡಾಯಿಸ್ತೀವಿ ಅನ್ನೋ ರೀತಿಯಲ್ಲಿ ವಾರ್ನ್ ಮಾಡಿದೆ ನೌಕಾಪಡೆ. ಏನೋ ಈ ಸಂಪೂರ್ಣ ಘಟನೆಗೆ ಸಂಬಂಧಪಟ್ಟಂತೆ ಬ್ರಿಟನ್ ದೊಡ್ಡ ಹೇಳಿಕೆ ಕೊಟ್ಟಿದೆ. ಭಾರತಕ್ಕೆ ಸಂಪೂರ್ಣ ಬೆಂಬಲ ಕೊಡೋದಾಗಿ ಘೋಷಿಸಿದೆ. ಕಾಶ್ಮೀರ ದಾಳಿಗೆ ನ್ಯಾಯ ಕೊಡಿಸುವ ಸಂಬಂಧ ಬ್ರಿಟನ್ ಸರ್ಕಾರದ ಪಾತ್ರ ಏನು ಅಂತ ಅಲ್ಲಿನ ಹೌಸ್ ಆಫ್ ಕಾಮನ್ಸ್ನಲ್ಲಿ ಬ್ರಿಟಿಷ್ MP Gurinder Singh Joson ಪ್ರಶ್ನೆ ಮಾಡಿದ್ರು. ಅಲ್ಲದೆ ಲಂಡನ್ನಲ್ಲಿರೋ ಪಾಕ್ ರಾಯಭಾರ ಕಚೇರಿ ಮುಂದೆ ಕಾಶ್ಮೀರ ದಾಳಿ ಖಂಡಿಸಿ ಪ್ರತಿಭಟನೆ ನಡೆದಾಗ ಪಾಕ್ನ ಅಧಿಕಾರಿಗಳು ಸಿಳ್ಳೆ ಹೊಡೆದಿದ್ದಾರೆ. ವಿಂಗ್ ಕಮಾಂಡರ್ ಅಭಿನಂದನ್ ಫೋಟೋ ಹಿಡ್ಕೊಂಡು ಭಾರತೀಯರ ಕತ್ತು ಸೀಳೋ ರೀತಿ ಸನ್ನೆ ಮಾಡಿ ಆಘಾತಕಾರಿಯಾಗಿ ವರ್ತಿಸಿದ್ದಾರೆ ಅಂತ ಗುರಿಂದರ್ ಕಳವಳ ವ್ಯಕ್ತಪಡಿಸಿದರು. ಇದಕ್ಕೆ UK foreign minister Hamish Faulkner ಪ್ರತಿಕ್ರಿಯಿಸಿದ್ದಾರೆ. ಪಾಕ್ ರಾಯಭಾರ ಕಚೇರಿ ತೋರಿರುವ ವರ್ತನೆ ಬಗ್ಗೆ ನಮಗೆ ವಿಡಿಯೋ ಮೂಲಕ ವರದಿಗಳು ಬಂದಿವೆ. ಈ ಬಗ್ಗೆ ಮೆಟ್ರೋಪಾಲಿಟನ್ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಆ ಬಳಿಕ ಸೂಕ್ತ ಕ್ರಮ ಅಂತ ಹೇಳಿದೆ. ಅಲ್ಲದೆ ಭಾರತ ಪಾಕ್ ಮಧ್ಯೆ ಸದ್ಯ ಉದ್ವಿಗ್ನತೆ ಹೆಚ್ಚಾಗಿದೆ. ಉಭಯ ರಾಷ್ಟ್ರಗಳು ಶಾಂತಿ ಮಾತುಕತೆಗೆ ಮುಂದಾಗಬೇಕು. ಲಂಡನ್ನಲ್ಲಿರೋ ಭಾರತ ಪಾಕ್ ರಾಯಭಾರ ಕಚೇರಿಗಳಿಗೆ ಭದ್ರತೆ ಕೊಡ್ತೀವಿ. ಜೊತೆಗೆ ಉಗ್ರಗಾಮಿಗಳನ್ನು ಹತ್ತಿಕ್ಕುವ ವಿಚಾರದಲ್ಲಿ ಭಾರತಕ್ಕೆ ಬ್ರಿಟನ್ ಸಂಪೂರ್ಣವಾಗಿ ಸಪೋರ್ಟ್ ಮಾಡುತ್ತೆ ಅಂತ ಹಾಮಿಶ್ ಫಾಲ್ಕ್ನರ್ ಹೇಳಿದ್ದಾರೆ. ಏನೋ ಕಾಶ್ಮೀರದ ಹಲವು ಕಡೆ ಭದ್ರತಾ ಪಡೆಗಳು ಉಗ್ರ ವಿರೋಧಿ ಕಾರ್ಯಾಚರಣೆಯನ್ನು ಮುಂದುವರೆಸಿವೆ. ಪುಲ್ವಾಮಾ, ಅನಂತ್ನಾಗ್ ಮತ್ತು ಶೋಪಿಯಾನ್ ಭಾಗದ ಪರ್ವತ ಪ್ರದೇಶಗಳಲ್ಲಿ ಒಂದೊಂದೇ ಜಾಗಗಳನ್ನು ತೆರವುಗೊಳಿಸ್ತಾ ಹತ್ತಿರಕ್ಕೆ ಚಲಿಸಿ ಉಗ್ರರ ಬಗ್ಗೆ ಶೋಧ ನಡೆಸ್ತಾ ಇವೆ. ಇನ್ನು ಕಾಶ್ಮೀರದ ಹಲವು ಕಡೆ ಸ್ಥಳೀಯ ಪೊಲೀಸರು ಹಾಗೂ CRPF ಅಧಿಕಾರಿಗಳ ಜೊತೆಗೂಡಿ ಉಗ್ರರಿಗೆ ಸಹಾಯ ಮಾಡೋ ಶಂಕಿತರ ಮನೆಗಳನ್ನು ತಪಾಸಣೆ ಮಾಡೋ ಕೆಲಸವನ್ನು ಮುಂದುವರೆಸಿದ್ದಾರೆ. ಅತ್ತ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ತಾವು ಹಿಂದೆ ಪ್ರತಿನಿಧಿಸಿದ್ದ ಅಮೇಠಿ ಹಾಗೂ ರಾಯಬರೇಲಿ ಲೋಕಸಭಾ ಕ್ಷೇತ್ರಕ್ಕೆ 2 ದಿನಗಳ ಪ್ರವಾಸ ಕೈಗೊಂಡಿದ್ದಾರೆ. ಇದೇ ಟೈಮ್ನಲ್ಲಿ ಅಮೇಠಿಯಲ್ಲಿ ಉಗ್ರರೊಂದಿಗೆ ರಾಹುಲ್ ಅನ್ನೋ ಪೋಸ್ಟರ್ಗಳನ್ನು ಅಂಟಿಸಲಾಗಿದೆ. ಕಾಶ್ಮೀರ ಉಗ್ರದಾಳಿ ಬಗ್ಗೆ ಕೆಲ ಕಾಂಗ್ರೆಸ್ ನಾಯಕರು ಪಾಕ್ ಪರ ಹೇಳಿಕೆ ಕೊಡ್ತಿರೋದನ್ನು ಖಂಡಿಸಿ ಈ ಥರ ಪೋಸ್ಟರ್ ಹಾಕಲಾಗಿದೆ. ಇದೆಲ್ಲದರ ನಡುವೆ NIA ಮೂಲಗಳಿಂದ Pahalgam ಉಗ್ರದಾಳಿ ಕುರಿತು ಇಂಪಾರ್ಟೆಂಟ್ ಮಾಹಿತಿ ಲಭ್ಯ ಆಗಿದೆ. ಈ ದಾಳಿಯಲ್ಲಿ LET ಉಗ್ರ ಸಂಘಟನೆಯ ಕಮಾಂಡರ್ ಫಾರೂಕ್ ಅಹಮದ್ಗೆ ಲಿಂಕ್ ಹೊಂದಿರೋರು ಮಹತ್ವದ ಪಾತ್ರ ನಿಭಾಯಿಸಿದ್ದಾರೆ. ದಾಳಿ ಮಾಡೋಕೆ Pakistan ಮೂಲದ ಉಗ್ರರಿಗೆ ಸಹಾಯ ಮಾಡಿದ್ದಾರೆ ಅಂತ NIA ಮೂಲಗಳನ್ನು ಉಲ್ಲೇಖಿಸಿ India ಟುಡೇ ರಿಪೋರ್ಟ್ ಮಾಡಿದೆ. ಅಲ್ಲದೆ ಈ ಫಾರೂಕ್ ಅಹಮದ್ ಪ್ರಸ್ತುತ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಇದ್ದಾನೆ ಎನ್ನಲಾಗ್ತಾ ಇದೆ. Pahalgam ಉಗ್ರದಾಳಿ ಮಾತ್ರವಲ್ಲದೆ ಕಳೆದೆರಡು ವರ್ಷಗಳಲ್ಲಿ ಕಾಶ್ಮೀರದಲ್ಲಿ ಅನೇಕ ಉಗ್ರದಾಳಿಗೂ ಈತ ಸ್ಕೆಚ್ ಹಾಕಿದ. ತನ್ನ ಸ್ಲೀಪರ್ ಸೆಲ್ ನೆಟ್ವರ್ಕ್ನಿಂದ ಈ ಕೆಲಸ ಮಾಡಿಸ್ತಾ ಇದ್ದ. ಹಾಗೆ Pakistan ದ 3 ಸೆಕ್ಟರ್ನಿಂದ ಕಾಶ್ಮೀರಕ್ಕೆ ಒಳನುಸುಳೋಕೆ ಉಗ್ರರಿಗೆ ಸಹಾಯ ಮಾಡ್ತಾ ಇದ್ದ. ಈತನಿಗೆ ಕಾಶ್ಮೀರದಲ್ಲಿರೋ ಪರ್ವತ ಹಾದಿಗಳ ಬಗ್ಗೆ ಸಿಕ್ಕಾಪಟ್ಟೆ ನಾಲೆಜ್ ಕೂಡ ಇದೆ. ಈತ Pakistan ದಲ್ಲಿ ಕೂತು ಆಪರೇಟ್ ಮಾಡ್ತಿರುವಾಗ ಸೆಕ್ಯೂರ್ ಆಗಿರೋ ಆ್ಯಪ್ ಬಳಸಿ ಕಾಶ್ಮೀರದಲ್ಲಿರೋ ತನ್ನ ನೆಟ್ವರ್ಕ್ ಜೊತೆಗೆ ಸಂಪರ್ಕ ಸಾಧಿಸ್ತಾ ಇದ್ದ ಅಂತ ವರದಿಯಾಗಿದೆ. ಇತ್ತೀಚೆಗಷ್ಟೇ ಕುಪ್ವಾರದಲ್ಲಿರೋ ಈತನ ಮನೆಯನ್ನ ಭದ್ರತಾ ಪಡೆಗಳು ಧ್ವಂಸ ಮಾಡಿದ್ರು. ಅದರ ಬೆನ್ನಲ್ಲೇ ಈ ಮಾಹಿತಿ ಸಿಕ್ಕಿದೆ. ಇತ್ತೀಚೆಗಷ್ಟೇ Pakistan ದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅಮೆರಿಕಕ್ಕಾಗಿ ಕಳೆದ 3 ವರ್ಷಗಳಿಂದ ನಾವು ಡರ್ಟಿ ವರ್ಕ್ ಮಾಡ್ತಾ ಇದ್ವಿ, ಅಂದ್ರೆ ಭಯೋತ್ಪಾದನೆ ಮಾಡ್ತಾ ಇದ್ವಿ ಅಂತ ಮಾಧ್ಯಮಗಳ ಮುಂದೆನೆ ಹೇಳಿಕೆ ಕೊಟ್ಟಿದ್ರು. ಈ ಕುರಿತು ಮಾಧ್ಯಮದವರು ಇದೀಗ ಅಮೆರಿಕದ White House ಗೆ ಪ್ರಶ್ನೆ ಮಾಡಿದ್ದಾರೆ. ಆದರೆ White House ಇದರಿಂದ ಅಂತರ ಕಾಯ್ದುಕೊಂಡಿದೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿದೆ. ಇವು ಪಾಕಿಗಳ ಸವಾಸ ಬೇಡ, ಏನೇನೋ ಹೇಳ್ತಾರೆ ಇವರು ಅಂತ.
ಯಾವುದೇ ಹೇಳಿಕೆ ಕೊಡ್ತಾ ಇಲ್ಲ. ಆದರೆ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾತ್ರ ಭಾರತ ಮತ್ತು Pakistan ವಿದೇಶಾಂಗ ಸಚಿವರೊಂದಿಗೆ ಮಾತನಾಡ್ತಾರೆ. ಇವೆರಡು ದೇಶಗಳಲ್ಲಾಗ್ತಿರೋ ಎಲ್ಲ ಬೆಳವಣಿಗೆಗಳನ್ನು ನಾವು ಬಹಳ ಸೂಕ್ಷ್ಮವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ಈ ಸಂಬಂಧ ನಾವು ಎರಡೂ ದೇಶಗಳ ಸರ್ಕಾರದೊಂದಿಗೆ ಸಂಪರ್ಕದಲ್ಲಿದ್ದೀವಿ. ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋಕೆ ನಾವು ಪ್ರೋತ್ಸಾಹಿಸ್ತೀವಿ. ಇಡೀ ಜಗತ್ತು ಇದನ್ನು ನೋಡ್ತಾ ಇದೆ. ನನಗಿದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂತ US state department ವಕ್ತಾರೆ ಟ್ಯಾಮಿ ಬ್ರೂಸ್ ಹೇಳಿದ್ದಾರೆ. ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಮಾತ್ರ ಯಾವುದೇ ಉತ್ತರವನ್ನು ಕೊಟ್ಟಿಲ್ಲ. ಹೌದಾ, ಡರ್ಟಿ ಜಾಬ್ ಮಾಡಿಸ್ತಾ ಇದ್ರ ಪಾಕಿಗಳ ಹತ್ರ ನೀವು ಅಂತ ಕೇಳಿದ್ದಕ್ಕೆ. ಮತ್ತೊಂದು ಕಡೆ Pahalgam ದಾಳಿಯಲ್ಲಿ ನಾವು ಇನ್ವಾಲ್ವ್ ಆಗಿಲ್ಲ ಅನ್ನೋ Pakistan ದ ಉಗ್ರ ಮುಖವಾಡ ಮತ್ತೆ ಕಳಚಿ ಬಿದ್ದಿದೆ. Pahalgam ದಾಳಿ ಸಂಬಂಧ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸ್ಟೇಟ್ಮೆಂಟ್ನಿಂದ TRF ಉಗ್ರ ಗುಂಪಿನ ಹೆಸರನ್ನ ಖುದ್ದು Pakistan ತೆಗೆಸಿ ಹಾಕಿದೆ. ಹೀಗಂತ Pakistan ದ ಸಚಿವರೊಬ್ಬರು ಸಂಸತ್ನಲ್ಲಿ ಬಾಯ್ಬಿಟ್ಟಿದ್ದಾರೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಸ್ಟೇಟ್ಮೆಂಟ್ ಡ್ರಾಫ್ಟ್ನಲ್ಲಿ TRF LET ಉಗ್ರ ಸಂಘಟನೆಯ ಒಂದು ಅಂಗಸಂಸ್ಥೆ, ಅದರ ಹೆಸರಿತ್ತು, ಆದರೆ ನಾವು ಅದನ್ನು ತೆಗೆಸಿದ್ವಿ ಅಂತ ಹೇಳಿದ್ದಾರೆ. ಅಂದಹಾಗೆ Pahalgam ದಾಳಿ ಬೆನ್ನಲ್ಲೇ ಈ TRF ದಾಳಿಯ ಹೊಣೆಯನ್ನು ಅವರೇ ಹೊತ್ಕೊಂಡಿದ್ರು. ಆದರೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ Pahalgam ದಾಳಿ ಕುರಿತು ಕೊಟ್ಟಿರೋ ಹೇಳಿಕೆಯಲ್ಲಿ ಈ ದಾಳಿಯನ್ನು ಖಂಡಿಸ್ತು ಅಷ್ಟೇ. ಆದರೆ TRF ಉಗ್ರ ಸಂಘಟನೆಯ ಹೆಸರನ್ನ ಅದರಲ್ಲಿ Pakistan ತೆಗೆಸುವಲ್ಲಿ ಯಶಸ್ವಿಯಾಗಿದೆ. ಹೇಗೆ ತೆಗೆಸಿದ್ರು? Pakistan ಭದ್ರತಾ ಮಂಡಳಿಯಲ್ಲಿ ಕಾಯಂ ಮೆಂಬರ್ ಅಲ್ಲ, ಕಾಯಂ ಅಲ್ಲದ ಸದಸ್ಯ ಅವರು. 15 ಸದಸ್ಯರಲ್ಲಿ 5 ಕಾಯಂ ರಾಷ್ಟ್ರಗಳು, ಉಳಿದಿರೋ ರಾಷ್ಟ್ರಗಳು 2 ವರ್ಷಕ್ಕೆ ಆಯ್ಕೆ ಆಗ್ತಾರೆ ಅವಧಿಗೆ. ಈ ಸಲ Pakistan ಕೂಡ ಅದರಲ್ಲಿದೆ. ಹೀಗಾಗಿ ಇದನ್ನು ಬಳಸಿಕೊಂಡು ಈ ಹೆಸರನ್ನು ತೆಗೆಸಿದೀವಿ ಅಂತ ಪಾಕ್ ಸಚಿವ ಹೇಳಿದ್ದಾರೆ. ಆದರೆ ಅವ್ರಿಗೆ ಮಾತ್ರ ಅಷ್ಟು ತಾಕತ್ತಿಲ್ಲ. ಚೀನಾ ಜೊತೆ ಸೇರಿಕೊಂಡು, ಚೀನಾ ಜೊತೆ ಕೈ ಜೋಡಿಸ್ಕೊಂಡು ಚೀನಾ ಸಹಾಯ ಪಡೆದು ತೆಗೆಸಿದ್ದಾರೆ ಅನ್ನೋದು ಮಾಹಿತಿ. ಭಾರತ ಪಾಕ್ ಮಧ್ಯೆ ಉದ್ವಿಗ್ನತೆ ಜೋರಾಗ್ತಿರೋ ಸಂಬಂಧ ಉಭಯ ದೇಶಗಳ ವಿದೇಶಾಂಗ ಸಚಿವರೊಂದಿಗೆ ಅಮೆರಿಕದ ಸ್ಟೇಟ್ ಸೆಕ್ರೆಟರಿ ಮಾರ್ಕ್ ರೂಬಿಯೋ ಶೀಘ್ರ ಫೋನ್ನಲ್ಲಿ ಮಾತನಾಡ್ತಾರೆ. ಈ ವೇಳೆ ಇಬ್ಬರೂ ಸಚಿವರಿಗೂ ಪರಿಸ್ಥಿತಿ ತಿಳಿಗೊಳಿಸಿ ಶಾಂತಿ ಸಂಯಮದಿಂದ ಇರುವಂತೆ ರುಬಿಯೋ ಒತ್ತಾಯಿಸಲಿದ್ದಾರೆ ಅಂತ US state department ವಕ್ತಾರೆ ಟ್ಯಾಮಿ ಬ್ರೂಸ್ ಹೇಳಿದ್ದಾರೆ. ಲಷ್ಕರ್ ಮುಖ್ಯಸ್ಥ ಉಗ್ರ ಹಫೀಜ್ ಸಯೀದ್ನನ್ನ ಪಾಕ್ ಜೈಲಿನಲ್ಲಿ ಇಡಲಾಗಿದೆ ಅಂತ ಹೇಳ್ತಿತ್ತು. ಆದ್ರೀಗ ಭಾರತ ದಾಳಿ ಮಾಡಬಹುದು ಅನ್ನೋ ಭೀತಿಯಲ್ಲಿ ಪಾಕ್ ದೊಡ್ಡ ಕ್ರಮ ತಗೊಳ್ತಾ ಇದೆ. Lahore ನ ಜಹೋರ್ ಟೌನ್ ಬಳಿ ಒಂದು ಮಸೀದಿ ಇದ್ದು ಅಲ್ಲಿಂದಲೇ ಹಫೀಜ್ ಇದನ್ನ ಆಪರೇಟ್ ಮಾಡ್ತಾ ಇದ್ದಾನೆ. ಇದೇ ಜಾಗದ ಬಳಿ ಆತನ ಮನೆ ಇದೆ. ಅಲ್ಲಿ ಆತನಿಗೆ ಪಾಕ್ ಭಾರಿ ಸೆಕ್ಯೂರಿಟಿ ಕೊಡ್ತಾ ಇದೆ. ಈ ಬಗೆಗಿನ ಸ್ಯಾಟಲೈಟ್ ದೃಶ್ಯಾವಳಿಗಳು ಲಭ್ಯವಾಗಿವೆ ಅಂತ ಭಾರತೀಯ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಇನ್ನೊಂದು ಕಡೆ ಅಮೆರಿಕದ ಹಾರ್ವರ್ಡ್ ಯೂನಿವರ್ಸಿಟಿಯ ಸೌತ್ ಏಷ್ಯಾ ಇನ್ಸ್ಟಿಟ್ಯೂಟ್ ಕೆಲಸಕ್ಕೆ ಭಾರತೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Pahalgam ದಾಳಿ ಬೆನ್ನಲ್ಲೇ ಈ ಯೂನಿವರ್ಸಿಟಿಯಲ್ಲಿ Pakistan ಕ್ಕೆ ಸಂಬಂಧಪಟ್ಟ ಈವೆಂಟ್ ಇಟ್ಕೊಂಡಿದ್ದಾರೆ. ಇದರಲ್ಲಿ ಪಾಕ್ ಹಣಕಾಸು ಸಚಿವ ಮೊಹಮ್ಮದ್ ಔರಂಗಜೇಬ್, ಮೊಹಮ್ಮದ್ ಔರಂಗಜೇಬ್ ಮತ್ತು ಅಮೆರಿಕದಲ್ಲಿರೋ Pakistan ರಾಯಭಾರಿ ರಿಜ್ವಾನ್ ಸಯೀದ್ ಶೇಖ್ ಭಾಗಿಯಾಗಿದ್ದರು. ಇದಕ್ಕೀಗ ಅಲ್ಲಿನ ಭಾರತೀಯ ವಿದ್ಯಾರ್ಥಿಗಳು ಟೀಕೆ ಮಾಡಿದ್ದಾರೆ. ಇಂಥ ಟೈಮ್ನಲ್ಲಿ ಇವ್ರನ್ನ ಕರೆಸಿ ನೀವು ಮಾತಾಡಿಸ್ತಿದ್ದೀರಲ್ಲ, ಸರಿನಾ? ಹಾರ್ವರ್ಡ್ ಯೂನಿವರ್ಸಿಟಿ ದಾಳಿನ ಖಂಡಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಈ ಸಂಸ್ಥೆಗೆ ಭಾರತೀಯ ಮೂಲದ ಬಿಸ್ನೆಸ್ ಮ್ಯಾನ್ಗಳಾಗಿರೋ ಲಕ್ಷ್ಮೀ ಮಿತ್ತಲ್ ಮತ್ತು ಫ್ಯಾಮಿಲಿ ಸಿಕ್ಕಾಪಟ್ಟೆ ಫಂಡಿಂಗ್ ಕೂಡ ಮಾಡುತ್ತೆ. ಏನೋ ಭಾರತದಲ್ಲಿ ಹಲವು ಎಮರ್ಜೆನ್ಸಿ ಮೀಟಿಂಗ್ಗಳು ನಡೀತಾ ಇವೆ. ಈಗ ಆಲ್ರೆಡಿ PM Narendra Modi ನೇತೃತ್ವದ Cabinet Committee on Political Affairs ಅಥವಾ ಸೂಪರ್ Cabinet Meeting ನಡೀತಾ ಇದೆ. ಇದರಲ್ಲಿ PM Modi ಸೇರಿದಂತೆ ಈ ಕಮಿಟಿಯ ಸದಸ್ಯರು ಅಂದರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ, ಸಾರಿಗೆ ಮಂತ್ರಿ ಗಡ್ಕರಿ, ನಿರ್ಮಲಾ ಸೀತಾರಾಮನ್ ಅವರು Finance ಮಿನಿಸ್ಟರ್ ಮತ್ತು ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಎಲ್ಲ ಭಾಗಿಯಾಗಿದ್ದಾರೆ.
ಕಳೆದ ಬಾರಿ 2019ರಲ್ಲಿ ಪುಲ್ವಾಮಾ ದಾಳಿಯಾದಾಗ 6 ವರ್ಷಗಳ ಹಿಂದೆ ಈ CCPA meeting ನಡೆದಿತ್ತು. ಅದಾದ ಮೇಲೆ ಈಗ ನಡೆಸಲಾಗ್ತಾ ಇದೆ. ಇದರ ಬೆನ್ನಲ್ಲೇ Cabinet Committee on Economic Affair CCEA ಕೂಡ ಮೀಟ್ ಆಗ್ತಾರೆ. ಇನ್ನೊಂದು ಕಡೆ ಈ ಸಂಪೂರ್ಣ ಘಟನೆಗಳ ಬಗ್ಗೆ ಚರ್ಚೆ ನಡೆಸೋಕೆ ವಿಶೇಷ ಅಧಿವೇಶನ ಕರಿಬೇಕು ಅಂತ ವಿಪಕ್ಷಗಳು ಒತ್ತಾಯಿಸಿದ್ವು. ರಾಹುಲ್ ಗಾಂಧಿ ಕೂಡ ಈ ರೀತಿ ಆಗ್ರಹ ಮಾಡಿದ್ರು. ಈಗ ಇದರ ಬಗ್ಗೆ ಸರ್ಕಾರ ಚಿಂತಿಸ್ತಾ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಶೀಘ್ರ ಸರ್ಕಾರ ಇದರ ಬಗ್ಗೆ ನಿರ್ಧಾರ ಕೈಗೊಳ್ಳಬಹುದು. ಅಧಿವೇಶನ ಕರೆಯೋ ಸಾಧ್ಯತೆ ಹೆಚ್ಚೇ ಇದೆ ಅಂತ ರಿಪೋರ್ಟ್ ಆಗ್ತಾ ಇದೆ. ಇನ್ನು PM Narendra Modi ನ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಗಾಯಬ್ ಅಂತ ತಲೆ ಇಲ್ಲದ ದೇಹದ ಪೋಸ್ಟ್ ಅನ್ನು ಹಾಕಿತ್ತು. ಅಂದ್ರೆ ಅವರ ಶೂ ಮತ್ತು ಕಾಸ್ಟ್ಯೂಮ್ ಮಾತ್ರ ಹಾಕಿ ತಲೆ ಇರಲಿಲ್ಲ ಅದರಲ್ಲಿ. ಅದು ಬಹಳ ವಿವಾದಕ್ಕೆ ಈಡಾಗಿತ್ತು. ನೀವೊಂಥರ ಜಿಹಾದಿ ಉಗ್ರರ ಮೈಂಡ್ ಸೆಟ್ ಅಂತೇಳಿ ಬಿಜೆಪಿ ಟೀಕೆ ಮಾಡಿತ್ತು. Pakistan ದಲ್ಲೂ ಕೂಡ ಅದು ಯೂಸ್ ಆಗಿತ್ತು. ಕಾಂಗ್ರೆಸ್ನ ಪೋಸ್ಟನ್ನು ಪಾಕಿಸ್ತಾನಿಗಳು ಕೂಡ ಮಾಜಿ ಸಚಿವರೆಲ್ಲ ಅದನ್ನು ಪೋಸ್ಟ್ ಮಾಡಿ ನಾಟಿ ಕಾಂಗ್ರೆಸ್ ಅಂತ ಹೇಳಿದರು. ಇದೀಗ ಕಾಂಗ್ರೆಸ್ ಆ ಪೋಸ್ಟ್ನ ಸಿಕ್ಕಾಪಟ್ಟೆ ಟೀಕೆ ಎದುರಾದ ಬಳಿಕ ಡಿಲೀಟ್ ಮಾಡಿದೆ. ಕಾಂಗ್ರೆಸ್ನ ರಾಷ್ಟ್ರೀಯ ಘಟಕದ ಹ್ಯಾಂಡಲ್ನಲ್ಲಿ, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ನಲ್ಲಿ ಅದನ್ನು ಹಾಕಲಾಗಿತ್ತು ಎಕ್ಸ್ನಲ್ಲಿ. ಈಗ ಕಾಂಗ್ರೆಸ್ನ ಹೈಕಮಾಂಡ್ ಅದನ್ನು ಹೇಳಿಸ್ಬಿಟ್ಟು ಡಿಲೀಟ್ ಮಾಡಿಸಿದೆ. ಏನೋ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ UK ವಿದೇಶಾಂಗ ಸಚಿವ ಡೇವಿಡ್ ಲ್ಯಾಮಿನ ಭೇಟಿ ಮಾಡಿದ್ದಾರೆ. ಭೇಟಿ ವೇಳೆ ಎರಡೂ ರಾಷ್ಟ್ರಗಳ ನಾಯಕರು ಆರ್ಥಿಕ ಸಹಕಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅಲ್ಲದೆ ಗೋಯಲ್ ವಿವಿಧ ಇಂಡಸ್ಟ್ರಿ ಲೀಡರ್ಗಳನ್ನು ಕೂಡ ಮೀಟ್ ಮಾಡಿ ಮಾತುಕತೆ ನಡೆಸಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Suttu Jagattu. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.